ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆ ಸಲ್ಲಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಹೆಜ್ಕೇಲನು ಮೂವತ್ತಾರನೇ ಅಧ್ಯಾಯ ಮೂವತ್ತ್ ಮೂರನೇ ವಚನ, ನಾನು ನಿಮ್ಮನ್ನು ನಿಮ್ಮ ಪಾಪಗಳಿಂದ ಶುದ್ಧೀಕರಿಸುವ ದಿನದಲ್ಲಿ ನಿಮ್ಮ ಪಟ್ಟಣಗಳನ್ನು ಮತ್ತೆ ಸ್ಥಾಪಿಸುವೆನು, ಹಾಳು ಬಿದ್ದ ಕಟ್ಟಡಗಳನ್ನು ಮತ್ತೆ ಕಟ್ಟುವೆನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದ್ದಾರೆ ಪ್ರಿಯರೇ. ನಾನು ನಿಮ್ಮನ್ನು ನಿಮ್ಮ ಪಾಪಗಳಿಂದ ಶುದ್ಧೀಕರಿಸುವ ದಿನದಲ್ಲಿ ಮತ್ತೆ ನಿಮ್ಮ ಪಟ್ಟಣಗಳನ್ನು ಸ್ಥಾಪಿಸುವೆನು. ದೇವರು ಹೇಳ್ತಾ ಇದ್ದಾರೆ, ನಾನು ನಿಮ್ಮನ್ನು ನಿಮ್ಮ ಪಾಪಗಳನ್ನು ಶುದ್ಧೀಕರಿಸುವ ದಿನದಲ್ಲಿ ಮತ್ತೆ ನಿಮ್ಮ ಪಟ್ಟಣಗಳನ್ನು ಸ್ಥಾಪಿಸುವೆನು ಎಂಬುದಾಗಿ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ನಾವು ದೇವರಿಗೆ ವಿರೋಧವಾಗಿ ಎಷ್ಟೇ ಭಯಂಕರದ ಪಾಪಗಳು ಈ ಲೋಕಕ್ಕೆ ಸಂಬಂಧಪಟ್ಟಂತ ಪ್ರತಿಯೊಂದು ವಿಷಯದಲ್ಲಿ ದೇವರಿಗೆ ವಿರೋಧವಾಗಿ ನಾವು ಜೀವಿಸುವಾಗ ದೇವರಿಗೆ ದೇವರು ನಮ್ಮನ್ನು ನಿಮ್ಮನ್ನು ಈ ಮುಂಜಾನೆ ಸಮಯ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ನಾನು ನಿಮ್ಮನ್ನು ನಿಮ್ಮ ಪಾಪಗಳನ್ನು ಶುದ್ಧೀಕರಿಸುವ ದಿನದಲ್ಲಿ ಕಡೆ ಮತ್ತು ನಿಮ್ಮ ಪಟ್ಟಣಗಳನ್ನು ಸ್ಥಾಪಿಸುವೆನು. ಯಾವ ಪಟ್ಟಣದಲ್ಲಿ ಆದರೆ ನಾವು ಪಾಪದ ಲೋಕದಲ್ಲಿ ಜೀವಿಸಿದೋ, ಯಾವ ಪಟ್ಟಣದಲ್ಲಿ ನಾವು ಬಿದ್ದೋಗಿಂತ ಸ್ಥಿತಿಯಲ್ಲಿ ನಾವು ಜೀವಿಸಿದೋ, ಅದೇ ಪಟ್ಟಣದಲ್ಲಿ ದೇವರು ನಾನು ನಿಮ್ಮನ್ನು ನಿಮ್ಮ ಪಾಪಗಳನ್ನು ಶುದ್ಧೀಕರಿಸುವ ದಿನದಲ್ಲಿ ತಿರುಗಿ ನನ್ನ ಆವರ್ತಿ ಮತ್ತೆ ನಿಮ್ಮ ಪಟ್ಟಣಗಳನ್ನು ಸ್ಥಾಪಿಸುವೆನು. ಅದೇ ಪಟ್ಟಣದಲ್ಲಿ ದೇವರು ನಮ್ಮನ್ನು ನಮ್ಮ ಪಾಪಗಳಿಂದ ತೊಳೆದು ನಮ್ಮನ್ನು ಶುದ್ಧೀಕರಿಸುವ ದಿನವಾಗಿದೆ ಪ್ರಿಯರೇ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ನಮ್ಮ ಪಾಪಗಳಿಂದ ಬಿಡಿಸಿ ನಮ್ಮನ್ನು ಶುದ್ಧೀಕರಿಸಿ ನಾವು ಇದ್ದಂಥ ಸ್ಥಳದಲ್ಲಿ ದೇವರು ನಮಗೆ ನಮ್ಮ ಪಟ್ಟಣಗಳನ್ನು ಅದೇ ಪಟ್ಟಣದಲ್ಲಿ ನಮ್ಮನ್ನು ಸ್ಥಾಪಿಸುವಂತ ದೇವರು ಪ್ರಿಯರೇ. ಮತ್ತು ಹಾಳು ಬಿದ್ದ ಕಟ್ಟಡಗಳನ್ನು ಮತ್ತೆ ಕಟ್ಟುವೆನು. ಯಾವುದಾದ್ರೂ ಹಾಳು ಬಿದ್ದಂತ ಒಂದು ಕಟ್ಟಳೆಯನ್ನು ಹಾಳು ಬಿದ್ದ ಮತ್ತೆ ತಿರುಗಿ ನಾನು ಕಟ್ಟುವೆನೆಂಬುದಾಗಿ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಇಷ್ಟು ದಿನಮಾನಗಳಲ್ಲಿ ನಮ್ಮ ಜೀವಿತವನ್ನು ಪಾಪದ ಲೋಕದಲ್ಲಿ ಜೀವಿಸುವಾಗ ನಮ್ಮ ಕುಟುಂಬವನ್ನು ಹಾಳು ಬಿದ್ದ ಕಟ್ಟಳೆ ಹಾಗೆ ನಾವು ಇದ್ದಂತ ಸ್ಥಿತಿಯಲ್ಲಿ ದೇವರು ನಾನು ನಿಮ್ಮನ್ನು ನಿಮ್ಮ ಪಾಪವನ್ನು ಶುದ್ಧೀಕರಿಸುವೆನು ಮತ್ತು ನೀವು ಇದ್ದಂಥ ಸ್ಥಳದಲ್ಲಿ ಮತ್ತೆ ನಾನು ಹಾಳು ಬಿದ್ದಂತ ನಿಮ್ಮ ಜೀವಿತವನ್ನು ಕಟ್ಟುವೆನೆಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ಎಲ್ಲ ಪಾಪಗಳನ್ನು ಶುದ್ಧೀಕರಿಸುವಂತ ದೇವರು ಆತನು, ಮತ್ತೆ ತಿರುಗಿ ನಂದಾವರ್ತಿ ನಮ್ಮ ಕುಟುಂಬವನ್ನು ಕಟ್ಟುವಂತ ದೇವರು ಆತನೆಂಬುದಾಗಿ ನೀವು ನಂಬಿ ನೀ ವಿಶ್ವಾಸ ಇಟ್ಟು ಈ ಪ್ರಾರ್ಥನೆ, ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ ಪ್ರಿಯರೇ. ಈ ವಾಗ್ದಾನ ದೇವರು ನಮ್ಮ ನಿಮ್ಮ ಕುಟುಂಬದಲ್ಲಿ ಆತನು ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸುವಂತ ದೇವರು ಪ್ರಿಯರೇ. ಈ ನೂತನ ವರ್ಷದಲ್ಲಿ ದೇವರು ನಿಮ್ಮ ಜೀವಿತದಲ್ಲಿ ಎಲ್ಲಾ ಪಾಪಗಳಿಂದ ತೆಗೆದು, ಎಲ್ಲಾ ಶಾಪಗಳಿಂದ ತೆಗೆದು ತಿರುಗಿ ನಂದಾವರ್ತಿ ದೇವರು ನಿಮ್ಮನ್ನು ಆಶೀರ್ವದಿಸಿ ಬಲಪಡಿಸುವಂತ ದೇವರು ಪ್ರಿಯರೇ. ಆತನಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ನೀವು ಪ್ರತಿದಿನ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಎಲ್ಲಾ ವಿಷಯದಲ್ಲಿ ದೇವರು ನಿಮ್ಮನ್ನು ಆಶೀರ್ವದಿಸಿ ಬಲಪಡಿಸುವಂತ ದೇವರು ಆತನಾಗಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ ಅವರ ಕುಟುಂಬದಲ್ಲಿ ಈ ವಾಗ್ದಾನ ಆಶೀರ್ವದಿಸಿ ಬಲಪಡಿಸಿರಿ ಪ್ರಭಾ. ತಂದೆ ದೇವರು, ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ತಂದೆ ದೇವರೇ, ಅವು ನಾನು ನಿಮ್ಮ ನಿಮ್ಮ ಪಾಪಗಳನ್ನು ಶುದ್ಧೀಕರಿಸ್ತೇನೆ ಮತ್ತು ನಿಮ್ಮ ಪಟ್ಟಗಳನ್ನು ಮತ್ತೆ ತಿರುಗಿ ನನ್ನ ಆವರ್ತಿ ಸ್ಥಾಪಿಸುವೆನು ಅಂತ ಹೇಳಿ ನೀವು ವಾಗ್ದಾನ ಮಾಡಿರಿ ಪ್ರಭಾ. ಎಷ್ಟು ಎಷ್ಟು ಜನರು ನಾವು ಪಾಪದಲ್ಲಿದ್ದೇವೆ ಅಂತ ಹೇಳಿ, ಎಷ್ಟು ಜನರು ದುಃಖದಲ್ಲಿ, ಚಿಂತೆಯಲ್ಲಿ, ಗೋಳಾಟದಲ್ಲಿ ಇದ್ದಾರೆ ತಂದೆ, ಅವರಿಗೆ ನೀನು ವಾಗ್ದಾನ ಮೂಲಕವಾಗಿ ಮಾತಾಡಿರಿ ಪ್ರಭಾ. ನಾನು ನಿಮ್ಮ ಪಾಪಗಳನ್ನು ಕ್ಷಮಿಸುವೆನು, ತಿರುಗಿ ನನ್ನ ಆವರ್ತಿ ನಿಮ್ಮ ಪಟ್ಟಗಳನ್ನು ಸ್ಥಾಪಿಸುವೆನು ಎಂಬುದಾಗಿ ನೀವು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡಿರಿ ತಂದೆ. ಈ ವಾಗ್ದಾನ ಮೂಲಕವಾಗಿ ಅವರವರ ಕುಟುಂಬದಲ್ಲಿ ಎಲ್ಲಾ ರೀತಿಯಾಗಿ ಆ ಅವರಿಗೆ ಶುದ್ಧೀಕರಿಸಿ ಅವ್ರಿಗೆ ಎಲ್ಲಾ ರೀತಿಯಾಗಿ ಸಹಾಯ ಮಾಡಿ ಅವರು ನಿನ್ನ ಬೆಳಕಿನ ಮಾರ್ಗದಲ್ಲಿ ಅವ್ರಿಗೆ ನಡೆಯುವಂತೆ ಸಹಾಯ ಮಾಡ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ the lord.